Hi friends, ಇವತ್ತಿನ ವಿಡಿಯೋದಲ್ಲಿ ನಾವು Shirdi ಶ್ರೀ Saibaba ದರ್ಶನವನ್ನು ಹೇಗೆ ಪಡೆಯುವುದು, ಶಿರಡಿಯಲ್ಲಿನ ವಸತಿ ವ್ಯವಸ್ಥೆ, ಶಿರಡಿಯಲ್ಲಿ ನೋಡಬಹುದಾದ ಇನ್ನಿತರ ಸ್ಥಳಗಳು ಮತ್ತು ಇತಿಹಾಸದ ಜೊತೆಗೆ ಇನ್ನೂ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳೋಣ. ಬೆಳಗಾವಿಯಿಂದ ರಸ್ತೆ ಮುಖಾಂತರ ಹೊರಟ ನಾವು ಕೊಲ್ಲಾಪುರ, ಕರಾಡ್, ಸಾತಾರ್, ಪುಣೆ ಮಾರ್ಗವಾಗಿ Shirdi ಕ್ಷೇತ್ರ ತಲುಪಿದೆವು. ಇದು ಮುಖ್ಯ ರಸ್ತೆಗೆ ಹೊಂದಿಕೊಂಡಂತೆ ಇರುವ Shirdi ಶ್ರೀ Saibaba ದೇವಸ್ಥಾನ. ಮೊದಲಿಗೆ ಶಿರಡಿಯಲ್ಲಿ ಉಳಿದುಕೊಳ್ಳಲು ಇರುವ ರೂಮ್ ವ್ಯವಸ್ಥೆಯ ಬಗ್ಗೆ ತಿಳಿಯುವುದಾದರೆ, ಶ್ರೀ Saibaba ಸಂಸ್ಥಾನ ಟ್ರಸ್ಟ್ ವತಿಯಿಂದ ಹಲವಾರು ರೂಮ್ ವ್ಯವಸ್ಥೆ ಇದ್ದು 200 ರೂಪಾಯಿಗಳಿಗೆ ಒಂದು ರೂಮ್ ನಿಗದಿಯಾಗಿರುತ್ತದೆ. ರೂಮ್ ಬುಕ್ಕಿಂಗ್ ಸಂದರ್ಭದಲ್ಲಿ ಪ್ರತಿ ವ್ಯಕ್ತಿಯ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ ಕಡ್ಡಾಯವಾಗಿರುತ್ತದೆ. ಇದೇ ವಸತಿ ನಿಲಯಗಳ ಪಕ್ಕದಲ್ಲಿ ಬೆಳಗಿನ ಉಪಹಾರ ಮತ್ತು ಊಟದ ವ್ಯವಸ್ಥೆ ಇದ್ದು, ಉಪಹಾರಕ್ಕೆ 5 ರೂಪಾಯಿ ಹಾಗೂ ಊಟಕ್ಕೆ 10 ರೂಪಾಯಿ ತೆಗೆದುಕೊಳ್ಳಲಾಗುತ್ತದೆ. ಮುಂದೆ ನಾವು ನೋಡ ಹೊರಟಿದ್ದು ಖಂಡೋಬಾ ದೇವಸ್ಥಾನ. ಏಕೆಂದರೆ ಮೊದಲ ಬಾರಿಗೆ ಶಿರಡಿಗೆ Saibaba ಬಂದಾಗ ಇದೇ ದೇವಸ್ಥಾನದ ಅರ್ಚಕರಾದ ಮಹಲ್ಸಾಪತಿಗಳು ಸಾಯಿಬಾಬಾರನ್ನು ಆವೋ Sai ಎಂದು ಕರೆದರು. ಅಲ್ಲಿಂದ ಮುಂದೆ ಇವರನ್ನು Saibaba ಎಂದು ಕರೆಯತೊಡಗಿದರು. ಅಲ್ಲದೆ ಸಾಯಿಬಾಬಾರು ನನ್ನ ದರ್ಶನಕ್ಕೆ ಬರುವ ಮೊದಲು ಗ್ರಾಮ ದೇವರಾದ ಶಿವನ ಪ್ರತಿರೂಪ ಎಂದು ಹೇಳಲಾಗುವ ಖಂಡೋಬಾ ದರ್ಶನ ಮಾಡಿ ನಂತರ ನನ್ನ ಭೇಟಿಗೆ ಬರಬೇಕೆಂದು ತಮ್ಮ ಭಕ್ತರಿಗೆ ಹೇಳಿದ್ದರು. ಹೀಗಾಗಿ Saibaba ದರ್ಶನಕ್ಕೂ ಮೊದಲು ಖಂಡೋಬಾ ದರ್ಶನ ಪಡೆಯುವುದು ಇಲ್ಲಿನ ವಾಡಿಕೆಯಾಗಿದೆ. ಈಗ ತಾವುಗಳು ನೋಡುತ್ತಿರುವುದು Shirdi ಶ್ರೀ ಸಾಯಿಬಾಬಾರವರ ದರ್ಶನ ಪಡೆಯಲಿಕ್ಕೆ ಹೋಗಲು ಇರುವ ದ್ವಾರಗಳು. ಒಟ್ಟು 7 ದ್ವಾರಗಳಿದ್ದು, ನಾವು ಹೋದಂತಹ ಸಂದರ್ಭದಲ್ಲಿ 5ನೇ ದ್ವಾರದಲ್ಲಿ 200 ರೂಪಾಯಿ ಟಿಕೆಟ್ ಪಡೆದ ಭಕ್ತರಿಗೆ ಮತ್ತು 6ನೇ ದ್ವಾರದ ಮೂಲಕ ಉಳಿದ ಭಕ್ತರಿಗೆ ದರ್ಶನ ಪಡೆಯಲು ಅವಕಾಶ ಕಲ್ಪಿಸಲಾಗಿತ್ತು. ಇನ್ನು 200 ರೂಪಾಯಿಗಳ ಟಿಕೆಟ್ ಹೇಗೆ ಪಡೆಯುವುದು ಎಂದು ತಿಳಿಯುವುದಾದರೆ, ಶ್ರೀ Saibaba ಸಂಸ್ಥಾನ ಟ್ರಸ್ಟ್ Shirdi ಆ್ಯಪ್ ಹಾಗೂ ವೆಬ್ಸೈಟ್ ಮುಖಾಂತರ ಮುಂಗಡ ಟಿಕೆಟ್ ಪಡೆಯಬಹುದಾಗಿದೆ. ಜೊತೆಗೆ Shirdi ತಲುಪಿದ ನಂತರ ಟ್ರಸ್ಟ್ ವತಿಯಿಂದ ಇರುವ ವಸತಿ ಗೃಹಗಳಲ್ಲಿ ಹಾಗೂ ಈ ಮೊದಲೇ ಹೇಳಲಾದ 5ನೇ ದ್ವಾರದ ಒಳಭಾಗದಲ್ಲಿಯೂ ಸಹ ಟಿಕೆಟ್ ನೀಡಲಾಗುತ್ತದೆ. ಸಾಯಿಬಾಬಾರ ದರ್ಶನ ಪಡೆಯುವ ಸಂದರ್ಭದಲ್ಲಿ ಒಳಗಡೆ ಯಾವುದೇ ಮೊಬೈಲ್ ಹಾಗೂ ಎಲೆಕ್ಟ್ರಾನಿಕ್ ವಸ್ತುಗಳಿಗೆ ಅವಕಾಶವಿರುವುದಿಲ್ಲ. ಕಾರಣ ತಾವುಗಳು ತಮ್ಮ ಮೊಬೈಲ್ಗಳನ್ನು ಪಕ್ಕದಲ್ಲೇ ಇರುವ ಮೊಬೈಲ್ ಲಾಕರ್ನಲ್ಲಿಟ್ಟು ಹೋಗಬೇಕಾಗುತ್ತದೆ. ಅದೇ ರೀತಿ ದರ್ಶನದ ಸಮಯದ ಬಗ್ಗೆ ತಿಳಿಯುವುದಾದರೆ, ಬೆಳಿಗ್ಗೆ 6:30ರಿಂದ ರಾತ್ರಿ 9:45ರವರೆಗೆ ಅವಕಾಶವಿರುತ್ತದೆ. ಇಲ್ಲಿ ತಾವುಗಳು ನೋಡುತ್ತಿರುವುದು ಚಾವಡಿ. ಇದೇ ಚಾವಡಿಯಲ್ಲಿ ಸಾಯಿಬಾಬಾರು ತಮ್ಮ ಬಿಡುವಿನ ಸಮಯದಲ್ಲಿ ಭಕ್ತರೊಂದಿಗೆ ಮತ್ತು ಊರ ಜನರೊಂದಿಗೆ ಚರ್ಚಿಸುತ್ತಿದ್ದರು.
ಈ ಚಾವಡಿಯ ಪಕ್ಕದಲ್ಲಿ ನಮಗೆ ಕಾಣಸಿಗುವುದು ದ್ವಾರಕಾಮಾಯಿ. ಇದೇ ದ್ವಾರಕಾಮಾಯಿಯಲ್ಲಿ ಸಾಯಿಬಾಬಾರು ವಾಸವಿದ್ದು ಮತ್ತು ಇಲ್ಲಿಯೇ ಅಡುಗೆ ಮಾಡಿಕೊಳ್ಳುತ್ತಿದ್ದರು ಹಾಗೂ ಬಂದ ಭಕ್ತರಿಗೆ ಸಾಯಿಬಾಬಾರು ಇಲ್ಲಿಯೇ ದರ್ಶನ ನೀಡುತ್ತಿದ್ದರು ಎಂದು ಹೇಳಲಾಗುತ್ತಿದೆ. ಈ ದ್ವಾರಕಾಮಾಯಿಯಲ್ಲಿ ಸಾಯಿಬಾಬಾರ ಕಾಲಾವಧಿಯಲ್ಲಿ ಬಾಬಾರು ಬಳಸುತ್ತಿದ್ದ ಹಲವಾರು ವಸ್ತುಗಳನ್ನು ನೀವು ನೋಡಬಹುದಾಗಿದೆ. ಈಗ ತಾವು ನೋಡುತ್ತಿರುವುದು ಸಾಯಿಬಾಬಾರ ಅನುಯಾಯಿ ಹಾಗೂ ಭಕ್ತರಾಗಿದ್ದ ಹಾಜಿ ಅಬ್ದುಲ್ Baba ಕಾಟೇಜ್. ಈ ಸ್ಥಳದಲ್ಲಿಯೂ ಸಹ ಬಾಬಾರವರು ಒಂದಿಷ್ಟು ಸಮಯ ಕಳೆಯುತ್ತಿದ್ದರು ಎಂದು ಹೇಳಲಾಗುತ್ತದೆ. ಇನ್ನು ಇದೇ ಚಾವಡಿಯ ಹಿಂಭಾಗದಲ್ಲಿ ಸಾಯಿಬಾಬಾರ ಕಾಲಾವಧಿಯಲ್ಲಿ ಇರುವಂತಹ ಆಂಜನೇಯ ದೇವಸ್ಥಾನವನ್ನು ಸಹ ನೋಡಬಹುದು. ಇದೇ ಆಂಜನೇಯ ದೇವಸ್ಥಾನದ ಪಕ್ಕದಲ್ಲಿ Saibaba ದರ್ಶನ ಮಾಡಲು ಹಿರಿಯ ನಾಗರಿಕರಿಗೆ ಹಾಗೂ ವಿಶೇಷ ಚೇತನರಿಗೆ ಅನುಕೂಲವಾಗಲೆಂದು ಇರುವ ಮೂರನೇ ದ್ವಾರ. ಇದೇ ಮೂರನೇ ದ್ವಾರದ ಎದುರುಗಡೆ Saibaba ಮ್ಯೂಸಿಯಂ ಇದ್ದು, ಇಲ್ಲಿ ಸಾಯಿಬಾಬಾರ ಮೂರ್ತಿಗಳು ಹಾಗೂ ಹಲವಾರು ಚಿತ್ರಕಲೆಗಳನ್ನು ನೋಡಬಹುದಾಗಿದೆ.
पूजा करूं मैं, करूं ध्यान Sai, तेरा ध्यान Sai, तेरा ध्यान Sai.
ಇಲ್ಲಿ ತಾವು ನೋಡುತ್ತಿರುವ ಬೇವಿನ ಮರ ಸಾಯಿಬಾಬಾರ ಸಮಯದಲ್ಲಿದ್ದ ಬೇವಿನ ಮರ ಎಂದು ಹೇಳಲಾಗುತ್ತದೆ. ಇದೇ ಬೇವಿನ ಮರದ ಕೆಳಗಡೆ ಸಾಯಿಬಾಬಾರು ಕುಳಿತುಕೊಂಡು ಬಂದ ಭಕ್ತರಿಗೆ ದರ್ಶನ ಹಾಗೂ ಪವಾಡಗಳನ್ನು ಮಾಡುತ್ತಿದ್ದರು ಎಂದು ಹೇಳಲಾಗುತ್ತದೆ. ಈ ಬೇವಿನ ಮರ ಇರುವ ಸ್ಥಳವನ್ನು ಗುರುಸ್ಥಾನ ಎಂದು ಕರೆಯಲಾಗುತ್ತಿದ್ದು, ಆಶ್ಚರ್ಯಕರ ಸಂಗತಿ ಏನೆಂದರೆ ಈ ಬೇವಿನ ಎಲೆಗಳು ಸಿಹಿಯಾಗಿವೆ. ಈ ಮರದ ಒಂದೇ ಒಂದು ಬೇವಿನ ಎಲೆ ಸಿಕ್ಕರೆ ಅದು ನಮ್ಮ ಪುಣ್ಯ ಎಂದು ಭಕ್ತರು ನಂಬುತ್ತಾರೆ. ಇದಿಷ್ಟು Shirdi shree Saibaba ದರ್ಶನವನ್ನು ಹೇಗೆ ಪಡೆಯುವುದು, ವಸತಿ ವ್ಯವಸ್ಥೆ ಹಾಗೂ ಶಿರಡಿಯಲ್ಲಿ ನೋಡಬಹುದಾದ ಇತರೆ ಸ್ಥಳಗಳ ಸಂಪೂರ್ಣ ಮಾಹಿತಿ. ಶ್ರೀ ಕ್ಷೇತ್ರ ಶಿರಡಿಯು ಬೆಳಗಾವಿಯಿಂದ 532 ಕಿಲೋಮೀಟರ್, ಹುಬ್ಬಳ್ಳಿಯಿಂದ 610 ಕಿಲೋಮೀಟರ್, ಬಾಗಲಕೋಟೆಯಿಂದ 500 ಕಿಲೋಮೀಟರ್, ಬೆಂಗಳೂರಿನಿಂದ 933 ಕಿಲೋಮೀಟರ್ ದೂರದಲ್ಲಿದೆ. ನಮ್ಮ ಹಿಂದಿನ ವಿಡಿಯೋದಲ್ಲಿ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಹೀಗೆ ಹಲವು ಕಡೆಗಳಿಂದ Shirdi ತಲುಪಲು ಇರುವ ರೈಲು ವ್ಯವಸ್ಥೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸಿದ್ದು, ತಾವುಗಳು ಆ ವಿಡಿಯೋ ವೀಕ್ಷಿಸಬಹುದು. ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.